Kolkata Knight Riders ತನ್ನ ಸೋಲಿನ ಸರಪಳಿಯನ್ನ ಕೊನೆಗೊಳಿಸಿ ತವರಿನಲ್ಲಿ ಗೆಲುವಿನ ಟ್ರ್ಯಾಕ್ಗೆ ಮರಳಬೇಕು ಅಂತ ಪ್ಲಾನ್ ಮಾಡಿತ್ತು. ಆದರೆ ಆ ಪ್ಲಾನ್ ಉಲ್ಟಾ ಹೊಡಿತು. ಗುಜರಾತ್ ಟೈಟನ್ಸ್ ತಂಡದ ಸಂಘಟಿತ ಆಟಕ್ಕೆ Ajinkya Rahane ಪಡೆ ಸೋಲ್ಬೇಕಾಯಿತು. ಬೌಲಿಂಗ್ ಹಾಗೆ ಬ್ಯಾಟಿಂಗ್ನಲ್ಲಿ ಒಳ್ಳೆ ಪ್ರದರ್ಶನ ಕೊಟ್ಟಂತ ಗಿಲ್ ಪಡೆ ಪ್ಲೇ ಆಫ್ಗೆ ತುಂಬಾ ಹತ್ತಿರದಲ್ಲಿ ಬಂದು ನಿಂತಿದೆ. 18ನೇ ಆವೃತ್ತಿಯ 39ನೇ ಪಂದ್ಯದಲ್ಲಿ ಕೆಕೆಆರ್ ಸೋಲಿಗೆ ಕಾರಣ ಏನು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳು ಗಮನ ಸೆಳೆಯುತ್ತೆ. ಕೆಕೆಆರ್ ಟಾಸ್ ಗೆಲ್ತಾ ಇದ್ದ ಹಾಗೆ ಮೊದಲು ಬೌಲಿಂಗ್ಗೆ ಮುಂದಾಯಿತು. ಆದರೆ ಈ ಟೈಮ್ನಲ್ಲಿ ಅವರ ಬೌಲರ್ಗಳು ಕರಾರುವಕ್ ದಾಳಿ ನಡೆಸಿ ಪವರ್ ಪ್ಲೇನಲ್ಲಿ ಅಬ್ಬರಿಸುವಲ್ಲಿ ಫೇಲ್ಯೂರ್ ಆದ್ರು. ಗುಜರಾತ್ ಟೈಟನ್ಸ್ ಆರಂಭಿಕರಾದ Shubman Gill, Sai Sudarshan ಅಮೋಘ ಜೊತೆಯಾಟದ ಕಾಣಿಕೆ ಕೊಟ್ಟರು. ಆಗ್ಲೇ ಕೆಕೆಆರ್ ಪಾಳೆಯದಲ್ಲಿ ಟೆನ್ಷನ್ ಶುರುವಾಯಿತು. ಆದ್ರೆ ಈ ಜೊತೆಯಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಮಾತ್ರ ಆಗ್ಲಿಲ್ಲ. 12 ಓವರ್ಗಳ ತನಕ ಟೆನ್ಷನ್ನಲ್ಲೇ ಇದ್ದ ಕೆಕೆಆರ್ ಆಟಗಾರರ ಮುಖದಲ್ಲಿ Andrew Russell ಭರವಸೆಯ ಬೆಳಕು ಮೂಡಿಸಿದ್ರು. ಇನ್ಫಾರ್ಮ್ ಬ್ಯಾಟರ್ Sai Sudarshan ಅವರನ್ನ ಔಟ್ ಮಾಡಿದ್ರು. 52 ರನ್ ಗಳಿಸಿದ Sai Sudarshan ಔಟ್ ಆದ್ರು. ನಂತರ ಕೂಡ ಗುಜರಾತ್ ರನ್ ವೇಗಕ್ಕೆ ಕಡಿವಾಣ ಹಾಕೋದಕ್ಕೆ ಕೆಕೆಆರ್ ಫೇಲ್ಯೂರ್ ಆಯಿತು. ಎರಡನೇ ವಿಕೆಟ್ಗೂ Shubman Gill ಹಾಗೆ ಜಾಸ್ ಬಟ್ಲರ್ ಜೋಡಿ ಅರ್ಧ ಶತಕ ಜೊತೆಯಾಟ ಕೊಟ್ರು. Shubman Gill 90 ರನ್ ಗಳಿಸಿದಾಗ ವೈಭವ್ ಅರೋರಾ ಎಸೆತದಲ್ಲಿ ರಿಂಕು ಸಿಂಗ್ಗೆ ಕ್ಯಾಚ್ ಕೊಟ್ರು. ಜಾಸ್ ರನ್ ವೇಗಕ್ಕೆ ಚುರುಕು ಮುಟ್ಟಿಸಿದ್ರು. ಇದೇ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಕೊಂಡ್ರೆ ಅಲ್ಲಾಗಿದ್ದೇ ಬೇರೆ. ಆಕ್ಚುಲಿ ಟರ್ನಿಂಗ್ ಪಾಯಿಂಟ್ ಯಾವುದು ಅಂತ ಹೇಳೋದಾದ್ರೆ, ಕೆಕೆಆರ್ ತಂಡದ ಬ್ಯಾಟರ್ಗಳು ಟಾರ್ಗೆಟ್ ಬೆನ್ನಟ್ಟಿ ಬ್ಯಾಟಿಂಗ್ ನಿಂತರು. ಆದ್ರೆ ಫೇಲ್ಯೂರ್ ಆದ್ರು. ರೆಹಮತುಲ್ಲಾ ಗುರ್ಬಾಜ್ ಹಾಗೆ ಸುನಿಲ್ ನರೈನ್ ದೊಡ್ಡ ಇನ್ನಿಂಗ್ಸ್ ಕಟ್ಟಲಿಲ್ಲ. ಪವರ್ ಪ್ಲೇ ಮುಗಿದಾಗ ಕೆಕೆಆರ್ 45 ರನ್ ಗಳಿಸಿತ್ತು, 2 ವಿಕೆಟ್ ಕಳೆದುಕೊಂಡಿತ್ತು. ಆದರೆ ನಿಜಕ್ಕೂ ಪಂದ್ಯದ ತಿರುವು ಸಿಕ್ಕಿದ್ದು Ajinkya Rahane ಹಾಗೆ ದುಬಾರಿ ಆಟಗಾರ ವೆಂಕಟೇಶ್ ಅಯ್ಯರ್ ಬ್ಯಾಟಿಂಗ್ ಮಾಡುವಾಗ 36 ಎಸೆತಗಳಲ್ಲಿ 41 ರನ್ ಗಳಿಸಿ ತಂಡಕ್ಕೆ ಇನ್ನೂ ಒತ್ತಡಕ್ಕೆ ಸಿಕ್ಕಾಕೋ ಹಾಗಾಯಿತು. Ajinkya Rahane ಹಾಫ್ ಸೆಂಚುರಿ ಬಾರಿಸಿದ್ರು ಕೂಡ ತಂಡವನ್ನ ಗೆಲುವಿನ ದಡಕ್ಕೆ ಕೊಂಡೊಯ್ಯುವುದಕ್ಕೆ ಆಗ್ಲೇ ಇಲ್ಲ. ಇಲ್ಲಿ ಫೇಲ್ಯೂರ್ ಆಗಿದ್ದು KKR bowlers ಹಾಗೆ ಬ್ಯಾಟರ್ಸ್ ಇಬ್ರೂ ಅಂತ ಹೇಳ್ಬೋದು. ಜೊತೆಗೆ ತುಂಬಾನೇ ಕ್ಯಾಚ್ಗಳನ್ನ ಡ್ರಾಪ್ ಮಾಡಿದ್ರು. ಒಟ್ಟಾರೆ ಕೆಕೆಆರ್ ಬೌಲಿಂಗ್, ಫೀಲ್ಡಿಂಗ್, ಬ್ಯಾಟಿಂಗ್ ಮೂರರಲ್ಲೂ ಕೂಡ ಫೇಲ್ಯೂರ್ ಆಯಿತು. ಈಗ ಅಂಕಪಟ್ಟಿಯಲ್ಲಿ ಜಿಟಿ ಅಗ್ರಸ್ಥಾನವನ್ನ ಭದ್ರಪಡಿಸಿಕೊಂಡಿದೆ.